It is of fam I so welcome back to my new vlog guys. ಇವತ್ತು ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಇವತ್ತು ಸೋಮವಾರ. ಅಷ್ಟೇ ಬಂದು ಪುಳಿಯೋಗರೆ ಆಗಿದೆ. ತಿನ್ಕೊಂಡು ಸ್ಕೂಲ್ಗೆ ಹೋಗಿದ್ದು ಬಂದು ಮುಂದಿನ ಕಂಟಿನ್ಯೂ ಮಾಡ್ತೀನಿ. ನನ್ನ ತಂಗಿ ಈಗ ಬರೀ ಕೂತ್ಕೊಂಡಿದ್ದಾಳೆ ಡ್ರಾಯಿಂಗು. ಬನ್ನಿ, ಟೈಮ್ ಬಂದು ಒಂಬತ್ತು ಐವತ್ನಾಲ್ಕಾಗಿದೆ. ಆರು ನಿಮಿಷದಲ್ಲಿ ಸ್ಕೂಲಲ್ಲಿ ಇರಬೇಕು. ಹೋಗಿದ್ದು ಬರ್ತೀನಿ. ಆ್ಯಂಡ್ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆ್ಯಂಡ್ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಪ್ಲೀಸ್ ಫಾಲೋ ಮಾಡಿ. ಟೆನ್ ಕೆ ಕಂಪ್ಲೀಟ್ ಆಗಿದೆ. ಆ, ನಾಳೆ ಅಷ್ಟರಲ್ಲಿ ಟೆನ್ ಪಾಯಿಂಟ್ ತ್ರೀ ಫೋರ್ ಆಗೋ ಚಾನ್ಸಸ್ ಇದೆ, ನೋಡೋಣ. ಓಕೆ ಫ್ಯಾಮ್, ಸೊ ಫೈನಲಿ ನಾನು ಸ್ಕೂಲಿಂದ ಬಂದು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಈಗ ನಾನು ಅಂಗಡಿಗೆ ಬಂದಿದ್ದೀನಿ. ಯಾಕಂದರೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಅಪ್ಪ ಅಮ್ಮ ಹೋಗಿದ್ದಾರೆ. ಅಲ್ಲಿಂದ ಬಂದಮೇಲೆ ಒಂದು ಬರ್ಕೊಳ್ಳೋದಿದೆ. ಆ, ನಾಳೆ ಎರಡು ಯು ಟಿ ಇದೆ, ಆಮ್, ಓದ್ಕೋಬೇಕು. ಆ್ಯಂಡ್ ಇನ್ನು ಮೂರು ವಾರ ಇದೆ ಅಷ್ಟೇ ಫೈನಲ್ ಎಕ್ಸಾಮ್ಗೆ. ಓದ್ಕೊಳ್ಳೋದಿದೆ. ತುಂಬ ಏನೋ ಹಿಂಸೆ ಐತೈತೆ. ಎಂಟೆಂಟು ಹತ್ತು ಹತ್ತು ಲೆಸನ್ ಓದಬೇಕು. ಆಮೇಲೆ ಸ್ಟಾರ್ಟಿಂಗಿಂದ ಓದಿರೋಲ್ವಲ್ಲ, ಅದು ಕೂಡ ಓದಬೇಕು. ಆಮೇಲೆ ಈಗ ಮಾಡಿಸಿರೋದು ಕೂಡ ಓದಬೇಕು. ತುಂಬ ಕಷ್ಟ ಆಯ್ತಿದೆ. ಆ, ನೋಡೋಣ, ಎಲ್ಲ ಈಗ ಓದೋ ಓದಬೇಕು. ಇವತ್ತು ಒಂದು ಸಬ್ಜೆಕ್ಟು, ಡೈಲಿ ಒಂದೊಂದು ಸಬ್ಜೆಕ್ಟ್ ಇವತ್ತಿಂದ ಓದ್ಕೊಂಡು ಓದ್ ಓದ್ಕೊ ಹೋಗ್ತೀನಿ. ಆ, ಬನ್ನಿ. ಆಮೇಲೆ ನಮ್ಮ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಫೇಸ್ಬುಕ್ಕಲ್ಲಿ ಕೂಡ ಇದ್ದೀನಿ. ಇಷ್ಟೊಂದು ಬೇಗನೆ ಫೇಸ್ಬುಕ್ಕಲ್ಲಿ ಟರ್ನ್ ಆಯ್ತಿದೆ, ಬಟ್ ಮಾನಿಟೈಸೇಷನ್ ಹಾಕಿ ಹಾಕೋಕ್ಕೆ ಆಯ್ತಿಲ್ಲ. ಹಾಕಿದರೆ ಇಷ್ಟೊತ್ತಲ್ಲಿ ಎಷ್ಟೊಂದು ಏನೋ ಒಂದು ಐದಾರು ಸತಿ ದುಡ್ಡು ಬರ್ಬೋದಾಗಿತ್ತು, ದುಡ್ಡು ಬರ್ತಿತ್ತು. ಆ, ನೋಡೋಣ. ಆ, ಮಧ್ಯಾಹ್ನ ಹೋಗಿ ರಾಗಿ ಸೀಟ್ ಮಾಡಿಸ್ಕೊಬಂದವ್ರೆ ಅನಿಸುತ್ತೆ, ಬಿಸಿಯಾಗಿದೆ ಫುಲ್ಲು. ಹ್ಞೂ ಬನ್ನಿ, ಅವ್ರು ಹೋಗಿದ್ದು ಬಂದಮೇಲೆ ನಾನು ಓದ್ಕೋತೀನಿ. ಇವತ್ತು ನಗರಕ್ಕೆ ಹೋಗೋದಿದೆ, ನಮ್ಮಮ್ಮ ಬರ್ತಾರೆ ಅಂಗಡಿಗೆ ಅವಾಗ. ಬನ್ನಿ. ಓಕೆ ಫಾಮ್, ಸೊ ಫೈನಲಿ ನಮ್ಮ ಅಪ್ಪ ಅಮ್ಮ ಮನೆಗೆ ಬಂದರು. ಮನೆಗೆ ಬಂದು ಆ, ನಮ್ಮ ಅಪ್ಪ ಅಮ್ಮ ಫ್ರೆಶ್ ಅಪ್ ಆಗಿ ಆ್ಯಂಡ್ ನಮ್ಮಮ್ಮ ಅಂಗಡಿಗೆ ಬಂದಿದ್ದರು. ನಾನು ನಗರಕ್ಕೆ ಹೋಗಿ ಬಂದು, ನಾನು ನಗರಕ್ಕೆ ಹೋಗಿದ್ದೆ ಇವತ್ತು. ಹೋಗಿದ್ದು ಬಂದು ಆ, ಪುನಃ ನಮ್ಮಪ್ಪ ಒಂದು ಸ್ನಾನ ಆಗಿರಲಿಲ್ಲ. ಇವತ್ತು ಸೋಮವಾರ ಅಲ್ವಾ, ಆ, ಪೂಜೆ ಮಾಡಬೇಕಾಗಿತ್ತು. ಸ್ನಾನ ಮಾಡ್ಕೊ ಬರೋ ತನಕ ಅಂಗಡೀಲಿದ್ದೆ. ಈಗ ಆ, ಪೂಜೆ ಮಾಡಿ ಪುನಃ ನಮ್ಮ ಮನೆಗೆ ಹೋಗಿದ್ದಾರೆ. ನಾನು ಅಂಗಡೀಲೇ ಇದ್ದೀನಿ. ಹಿಂಗೆ ಆದರೆ ಇನ್ನೊಂದು ಮೂರು ವಾರ ಓದೋಕ್ಕಾಗಲ್ಲ. ಅದೇನಾಗುತ್ತೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಅದಕ್ಕೆ ಏನು ಮಾಡ್ತೀನಿ ಅಂದರೆ ಒಂದು ಹನ್ನೆರಡು ಗಂಟೆ ತನಕ ಓದ್ಕೋತೀನಿ. ಫೈನಲಿ ಪೂಜೆ ಕೂಡ ಆಗಿದೆ ಅಂಗಡಿದು. ಓದ್ಕೊಂಡು ಆಮೇಲೆ ಮನಿಕೋತೀನಿ. ಬೆಳಗ್ಗೆ ಒಂದು ಸ್ವಲ್ಪ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಎದ್ದು ಎದ್ದೊಳ್ತೀನಿ, ಆ ಥರ ಮಾಡ್ತೀನಿ. ಆ, ಈಗ ಮನೆಗೆ ಹೋಗೋದಿದೆ, ಬನ್ನಿ. ಆ್ಯಂಡ್ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಫೇಸ್ಬುಕ್ಕಲ್ಲಿ ಇದ್ದೀನಿ, ಫಾಲೋ ಮಾಡಿ. ಆ, ಹಂಗೆ ಒಂದು ಎಂಟು ನಗರಕ್ಕೆ ಹೋಗೋಕ್ಕಿಂತ ಮುಂಚೆ ವ್ಲಾಗನ್ನು ಎಡಿಟಿಂಗ್ ಮಾಡಿ ಫೇಸ್ಬುಕ್ ಹಾಕಿ ಯೂಟ್ಯೂಬ್ ಹಾಕಿದ್ದೀನಿ. ನೋಡಿಲ್ಲ ಅಂದರೆ ಇನ್ನೂ ಸ್ವಲ್ಪ ನೋಡ್ಕೊಳ್ಳಿ. ಆ್ಯಂಡ್ ಬನ್ನಿ.